ಈ ನಿರಭಿಮಾನಿ, ಜಾತಿವಾದಿ, ಬದ್ಧತೆ ಇಲ್ಲದ, ಒಗ್ಗಟ್ಟಿಲ್ಲದ ಹಿಂದೂಗಳನ್ನು ನಾನು ಕೇಳಲಿಕ್ಕೆ ಬಯಸ್ತೇನೆ. ಆ ಘಟನೆಯಲ್ಲಿ ಕೊಲೆಯಾಗಿರುವಂತಹ ಮಂಜುನಾಥ್, ನೀವು ಮಂಜುನಾಥ್ ಮುಂದೆ ರಾವ್ ಇದೆಯೋ ಶರ್ಮಾ ಇದೆಯೋ ಅಂತ ಅವ್ರು ಕೇಳಲಿಲ್ಲ. ನೀ ಹಿಂದೂನೋ ಅಲ್ವೋ ಅಷ್ಟೇ ಕೇಳಿರೋದು. ನಿಮ್ಮ ಮುಂದೆ ಮಂಜುನಾಥ ಗೌಡ ಆಗಿದ್ರು ಕೊಂದಿರೋರು, ಮಂಜುನಾಥ್ ಹಿರೇಮಠ ಆಗಿದ್ರು ಕೊಂದಿರೋರು, ಮಂಜುನಾಥ್ ಹಾಲಮತದವನಾಗಿದ್ರು ಕೊಂದಿರೋರು, ಮಂಜುನಾಥ್ ವಾಲ್ಮೀಕಿ ಆಗಿದ್ರು ಕೊಂದಿರೋರು, ಮಂಜುನಾಥ್ ಅಯ್ಯ ಆಗಿದ್ರು ಕೂಡ ಕೊಂದಿರೋರು. ಆದರೆ ಮಂಜುನಾಥ್ ಒಂದು ವೇಳೆ ಮೊಹಮ್ಮದ್ ಆಗಿದ್ದಿದ್ರೆ ಬಿಡೋರು. ಇದನ್ನು ಅರ್ಥ ಮಾಡ್ಕೊಳ್ಬೇಕು ಈ ಹಿಂದೂಗಳು. ಈ ನಿರಭಿಮಾನಿ, ಜಾತಿವಾದಿ, ಬದ್ಧತೆ ಇಲ್ಲದ, ಒಗ್ಗಟ್ಟಿಲ್ಲದ ಈ ಹಿಂದೂಗಳಿದಾರಲ್ಲ, ಈ ದರಿದ್ರ ಮನಸ್ಥಿತಿಯಿಂದ ಹೊರಗಡೆ ಬರಬೇಕು. ಈ ಥರ ಘಟನೆಗಳಿದೇನು ಹೊಸದಲ್ಲ. ಆದರೆ ಒಂದು ಯೋಚನೆಯನ್ನು ಮಾಡಿ, ಎಷ್ಟು ಘಟನೆಗಳಾಗಿದಾವೆ ನೋಡಿ. ಈ ಹಿಂದೆ 2000 ಇಸ್ವಿಗೆ ಹೋಗಿ ಇದೇ ಕಾಶ್ಮೀರದಲ್ಲಿ ಬಿಲ್ ಕ್ಲಿಂಟನ್ ಇಂಡಿಯಾಕ್ಕೆ ಬರ್ತಾಯಿದ್ರು. ಆ ಸಂದರ್ಭದಲ್ಲಿ ಚಾಟಿ ಸಿಂಗ್ಪುರ್ ಅಂತ ಹೇಳಿ ಅಲ್ಲಿ ಆ ಜಾಗದಲ್ಲಿ ಸಿಕ್ಕರನ್ನು ಹೆಕ್ಕಿ 35 ಜನರನ್ನ ಕೊಂದಾಕಿದ್ರು. ಅದಾದ ನಂತರ ಸರಣಿ ಬಾಂಬ್ ಬ್ಲಾಸ್ಟ್ಗಳಾದವು, ಈ ರೀತಿ ಕೊಲೆಗಳಾದವು. ಅದರಲ್ಲಿ ಬೆಂಗಳೂರಿನಲ್ಲಿ ಮಲ್ಲೇಶ್ವರಂನಲ್ಲಿ BJP office ಎದುರುಗಡೆ ನಡೆದಿದ್ದಿರ್ಬೋದು, ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದಿರ್ಬೋದು, ಸೂರತ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದಿರ್ಬೋದು, ಜರ್ಮನ್ ಬೇಕರಿ ಎದುರು ಪುಣಾದಲ್ಲಿ ಆಗಿದ್ದ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಮುಂಬೈ ಅಟ್ಯಾಕ್ ಇರ್ಬೋದು, ಅಥವಾ ನಿಮಗೆ ಲುಂಬಿನಿ ಗಾರ್ಡನ್ನಲ್ಲಿ ನಡೆದಂಥ ಅಟ್ಯಾಕ್ ಇರ್ಬೋದು. 2005ರಲ್ಲಿ ದೀಪಾವಳಿಯ ಹಿಂದಿನ ದಿನ ಪಟಾಕಿ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿಕೊಂಡು ಡೆಲ್ಲಿನಲ್ಲಿ ಸಾಯಿಸಿದ್ದಿರ್ಬೋದು. ಈ ಎಲ್ಲ ಘಟನೆಗಳ ಜೊತೆಗೆ ಅದು ಪಠಾನ್ಕೋಟ್ ಅಟ್ಯಾಕ್ ಆಗಿರ್ಬೋದು, ಪುಲ್ವಾಮಾ ಅಟ್ಯಾಕ್ ಆಗಿರ್ಬೋದು, ಈಗಿನ ಪಹಲ್ಗಾಮ್ ಅಟ್ಯಾಕ್ ಆಗಿರ್ಬೋದು. ಈ ಇಷ್ಟು ಘಟನೆಗಳನ್ನು ನೋಡಿ ಮುಸಲ್ಮಾನರ ಮನಸ್ಥಿತಿ ಏನು ಕಾಣಿಸ್ತಾ ಇದೆ? ಇದು ಬರೀ ಪಾಕಿಸ್ತಾನದವ್ರ ಬಗ್ಗೆ ಯೋಚನೆ ಮಾಡಬೇಡಿ, ಇಲ್ಲಿ ಒಳಗಿರೋರ ಬಗ್ಗೆ ಯೋಚನೆ ಮಾಡಿ. ಇಷ್ಟು ಘಟನೆಗಳಿಗೆ, ಈ ದೇಶದ ಒಳಗಡೆ ಇರುವಂಥ ಘಟನೆಗಳಿಗೆ ಯಾರ ಸಹಕಾರ ಇಲ್ದಲೇ ಈ ಘಟನೆಗಳು ನಡೀಲಿಕ್ಕೆ ಸಾಧ್ಯವಾಗುತ್ತಾ? ಲೋಕಲ್ ಸಪೋರ್ಟ್ ಇಲ್ದಲೆ? ಆದರೂ ಯೋಚನೆ ಮಾಡಿ, ಇಷ್ಟು ಘಟನೆಗಳು, ಸರಣಿ ಘಟನೆಗಳು ನಡೀತಲ್ಲ, ಒಬ್ಬ ಮುಸಲ್ಮಾನ ಸಮುದಾಯದ ಬಿಕಾರಿಯಿಂದ ಡೆಲ್ಲಿ ಜಾಮಾ ಮಸೀದಿ ಬುಖಾರಿವರೆಗೂ, ಒಬ್ಬ ಮುಲ್ಲಾನಿಂದ ಮೌಲ್ವಿಯಿಂದ ಇಮಾಮು ಮೌಲಾನವರೆಗೂ ಯಾರಾದ್ರೂ ಕೂಡ ಇದನ್ನು ಖಂಡಿಸಿರುವಂಥದ್ದು ನೋಡಿದಿರಾ? ಒಂದು ಫತ್ವಾ ಹೊರಡಿಸಿರುವಂಥದ್ದನ್ನು ನೋಡಿದಿರಾ? ಹಾಗಾದರೆ ಈ ಮುಸ್ಲಿಂ ಮನಸ್ಥಿತಿ ಏನು ತೋರಿಸುತ್ತೆ? ಇದಿನ್ನೂ ಅರ್ಥ ಆಗಿಲ್ವಾ? ಇವತ್ತು ಯುರೋಪಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ, ಚೈನಾದ ಕ್ಸಿಂಜಿಯಾಂಗ್ ಪ್ರಾವಿನ್ಸಲ್ಲಿ ಯಾವ ಸ್ಥಿತಿ ಸೃಷ್ಟಿಯಾಗಿದೆ, ಇವತ್ತು ಜಗತ್ತಿನಲ್ಲಿ ನಡೀತಾ ಇರುವಂಥ ಈ ರೀತಿ ಅವಘಡಗಳಿಗೆ ಯಾರು ಕಾರಣರಾಗಿದ್ದಾರೆ, ಇದನ್ನೆಲ್ಲ ನೋಡಿದ್ರೆ ನಿಮಗೆ ಅರ್ಥ ಆಗ್ತಿಲ್ವಾ ಮುಸ್ಲಿಂ ಮೆಂಟಾಲಿಟಿ ಏನು ಅನ್ನೋದು?